ನನ್ನ ಹೆಸರು ದಿವ್ಯಾ ದಿನೇಶ್. ನಾನು ವೇದಾರ್ತ್ ಲೌಂಜ್ದು CEO. ವೇದಾರ್ತ್ ಲೌಂಜನ್ನು ನಾನು ಶುರು ಮಾಡಿದ್ದು 2017 ನಮ್ಮ ಅಮ್ಮನ ಜೊತೆ. ನಮ್ಮ ಅಮ್ಮನ ಹೆಸರು ಆಶಾ ದಿನೇಶ್. ಸೊ ಮದರ್ ಡಾಟರ್ ಸೇರಿಕೊಂಡು ವೇದಾರ್ತ್ ಲೌಂಜ್ ನಾವು ಸ್ಟಾರ್ಟ್ ಮಾಡಿದ್ದು. It's a women's only spa. ಬೆಂಗಳೂರಲ್ಲಿ ಇಲ್ಲಿ ನಮ್ಮದು ನಾಲ್ಕು ಬ್ರಾಂಚ್ ಇದೆ: South End Circle, HSR, Vijaya Bank Layout and ಇವಾಗ ಈಸ್ಟ್ ಎಂಡ್ ಸರ್ಕಲಲ್ಲಿ ಹೊಸದು ಓಪನ್ ಮಾಡಿದ್ದೀವಿ. ನಮ್ಮ ಸ್ಪಾ ಬೇರೆ ಸ್ಪಾಸಿಂದ ಹೆಂಗೆ ಡಿಫ್ರೆಂಟ್ ಇದೆ ಅಂದರೆ, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನಾವೇ ಇಲ್ಲಿ ಮಾಡೋದು. ನಮ್ಮ ಸೆಂಟರಲ್ಲಿ ನಾವು ಪ್ರೊಡ್ಯೂಸ್ ಮಾಡಿ ಈ ಸರ್ವಿಸಸಲ್ಲೆಲ್ಲ ಯೂಸ್ ಮಾಡ್ತೀವಿ. 90% ಪ್ರಾಡಕ್ಟ್ಸ್ ನಮ್ಮದೇ ಯೂಸ್ ಮಾಡ್ತೀವಿ. ಈ ಪ್ರಾಡಕ್ಟ್ಸಲ್ಲಿ ಏನು ಸಿಲಿಕೋನ್ಸು, ಪ್ಯಾರಾಬಿನ್ಸ್, ಸಲ್ಫೇಟ್ಸ್, ಆ ಥರ ಹಾರ್ಶ್ ಕೆಮಿಕಲ್ಸ್ ಯಾವುದೂ ಇಲ್ಲ. ಸೊ ನಿಮಗೆ ಜೆಂಟ್ಲ್ ಇರುತ್ತೆ, ಯಾವುದೇ ಸ್ಕಿನ್ ಟೈಪ್ಗೂ ಇದು ಚೆನ್ನಾಗಿರತ್ತೆ. ಆ್ಯಂಡ್ ಇಲ್ಲಿ ambience, hospitality and complete relaxation experience ಮಾಡೋದಕ್ಕೆ ಎಸ್ಪೆಷಲಿ ಲೇಡೀಸ್ಗೆ ಬರೋಕ್ಕೆ ಹೇಳ್ತೀನಿ ಇಲ್ಲಿ. ಆ್ಯಂಡ್ ಆ ವೇದಾರ್ತ್ ಲೌಂಜ್ ಡಿಫ್ರೆನ್ಸು ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು. ವರ್ಡ್ಸಲ್ಲಿ ನಾನು ತಿಳ್ಸೋಕ್ಕಾಗಲ್ಲ ನಿಮಗೆ ಹೇಗೆ ಡಿಫ್ರೆಂಟ್ ಇದೆ ಅಂತ. ಬಟ್ ಡೆಫಿನೆಟ್ಲಿ ಒಂದು ಸತಿ ಬಂದರೆ ನೀವು ತಿರ್ಗಾ ಬಂದೇ ಬರ್ತೀರಾ, ಅಷ್ಟಂತೂ ನಾನು ಹೇಳಲೇಬೋದು.